ನಮಸ್ಕಾರ ಪ್ರತಾಪ್ ಅವರೇ, ನಮಸ್ಕಾರ.
ಓಹೋ, ಬರಬೇಕು ಬರಬೇಕು ಲಾಯರ್ ಲಕ್ಷ್ಮಣ ರಾಯರು. ಏನು ಇವತ್ತು ನಮ್ಮ ಮನೆಗೆ ಅಪರೂಪದ ಅತಿಥಿಗಳಾಗಿ ಆಗಮಿಸಿದ್ದೀರಲ್ಲ, ಏನು ಅಂತ ಮುಖ್ಯವಾದ ಕೆಲಸವಿತ್ತೋ ನನ್ನ ಹತ್ರ?
ಮುಖ್ಯವಾದ ಕೆಲಸ ಇದ್ದಾಗಲೇ ನಿಮ್ಮಂತರ ಹತ್ರ ಬರಬೇಕಲ್ಲ ಪ್ರತಾಪ್ ಅವರೇ. ಪ್ರತಾಪ್ ಅವರೇ, ದಯವಿಟ್ಟು ಏನು ಅರಿದವರಂತೆ ಮಾತಾಡಬೇಡಿ. ಈಗ ನನ್ನ ಮಾನ, ನನ್ನ ಮಗಳ ಪ್ರಾಣ ನಿಮ್ಮ ಕೈಯಲ್ಲೇ ಇದೆ. ನೋಡಿ, ನೀವು ನನ್ನ ಮಗಳಿಗೆ ಮಾಡಿದ ಅನ್ಯಾಯಕ್ಕಾಗಿ ನೀವೇ ನನ್ನ ಮಗಳ ಬಾಳಿಗೆ ಕಣ್ಣಾಗಬೇಕು.
ಅಂದ್ರೆ ಏನು ನಿನ್ನ ಮಾತಿನ ಅರ್ಥ? ನಾನೀಗ ನಿನ್ ಮಗುಗೆ ಏನ್ ಮಾಡ್ಬೇಕು?
ಏನು ಮಾಡಬೇಕಾಗಿಲ್ಲ ಮಿಸ್ಟರ್ ಪ್ರತಾಪ್. ದುರ್ದೈವಶಾತ್ ತುಂಬಿದ ಸಭೆಯೊಳಗ ನನ್ನ ಮಗಳ ಮದುವೆಯಾಗಲಿಲ್ಲ. ಏನ್ ಮಾಡೋದು? ನಿಮ್ಮ ಕೈಯಾರೆ ನೀವೇ ನನ್ನ ಮಗಳಿಗೆ ತಾಳಿ ಕಟ್ಟಬೇಕು.
ಲಕ್ಷ್ಮಣರಾಯ, ಮೈಯಲ್ಲಿ ಎಚ್ಚರ ಇಟ್ಟುಕೊಂಡು ಮಾತನಾಡು. ಏನು, ನಾನು ನಿನ್ ಮಗಳ ಕೊರಳಿಗೆ ತಾಳಿ ಕಟ್ಟಬೇಕೆ? ಇಂಪಾಸಿಬಲ್! ಅದು ಯಾವತ್ತಿಗೂ ಸಾಧ್ಯವಿಲ್ಲ.
ಹಾಗನ್ನು ಬಿಡಿ ಪ್ರತಾಪ್. ಯಾಕೆಂದ್ರೆ ಭಾರತೀಯ ಸಂಸ್ಕೃತಿಯ ಪ್ರಕಾರ ಒಂದು ಹೆಣ್ಣು ಯಾವ ಗಂಡಿಗೆ ತನ್ನ ಶೀಲವನ್ನು ಕಳೆದುಕೊಂಡಿರ್ತಾಳೋ ಅವನಿಗೆ ಮಾತ್ರ ಆ ಹೆಣ್ಣು ಮೀಸಲು ಅಂತ ಭಾರತೀಯ ಸಂಸ್ಕೃತಿ ಹೇಳ್ತದೆ. ಅದರಂಗ ನೀವು ನನ್ನ ಮಗಳ ಕೊಳಿಗೆ ತಾಳಿ ಕಟ್ಟಿ ನನ್ನ ಮಗಳ ಬಾಳಿಗೆ ಬೆಳಕಾಗಬೇಕು, ಬೆಳಕಾಗಬೇಕು.
ಲಕ್ಷ್ಮಣರಾಯರೇ, ನಿಮ್ ಕೊರಗು ಏನು ಅಂತ ನನಗೂ ಚೆನ್ನಾಗಿ ಅರ್ಥ ಆಗುತ್ತೆ. ಆದ್ರೆ ನಿನ್ ಮಗಳಿಗೆ ನನ್ನ ಮನೆಯಲ್ಲಿ ಸತಿಯ ಸ್ಥಾನವಂತೂ ನಾನು ಯಾವ ಕಾಲಕ್ಕೂ ಕೊಡೋದಿಲ್ಲ. ಏನೋ ಬೇಕಾದ್ರೆ ಸೂಳೆಯ ಸ್ಥಾನವನ್ನ ಮಾತ್ರ ಕೊಡ್ತೀನಿ. ಅದು ನಾನು ಹೇಳ್ದ ಹಾಗೆ ಕೇಳಿಕೊಂಡು ಬಿದ್ದಿರ್ಲಿ.
ಪ್ರತಾಪ್, ಹೆಣ್ಣು ಅಂದ್ರೆ ಅಷ್ಟೊಂದು ಕೀಳಾಗಿ ಕಾಣ್ಬೇಡಿ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟದಿದ್ರು ಪರವಾಗಿಲ್ಲ, ಆದ್ರೆ ಸೂಳೆ ಎಂಬ ಶಬ್ದವನ್ನ ನನ್ನ ಮೇಲೆ ಹೊರಿಸ್ಬೇಡಿ. ಬೇಕಾದ್ರೆ ಬೇಕಾದ್ರೆ ನಿಮ್ಮ ಕಾಲು ಹಿಡಿದು ಬೇಕು.
ಹೌದು ಪ್ರತಾಪ್, ನನ್ನ ಮೇಲಿನ ದ್ವೇಷಕ್ಕಾಗಿ ಏನು ಅರಿದ ನನ್ನ ಮಗಳ ಜೀವ ಯಾಕೆ ಇಡ್ತೀರಿ? ಅಷ್ಟಕ್ಕೂ ನನ್ನ ಮಗಳು ಮಾಡಿದ ತಪ್ಪಾದ್ರೂ ಏನು? ದಯವಿಟ್ಟು ನನ್ನ ಮಗಳ ಬಾಳಿಗೆ ತಾಳಿ ಕಟ್ಟಿ ನಿಮ್ ಕಾಲು.
ಹಾ, ನೋಡಿ ಲಕ್ಷ್ಮಣರಾಯರೇ, ನಿಮ್ ಕೊರಗು ಏನು ಅಂತ ನನಗೂ ಚೆನ್ನಾಗಿ ಅರ್ಥ ಆಗತ್ತೆ. ಹಾ, ನಾನೀಗ ನಿನ್ ಮಗಳ ಕೊರಳಿಗೆ ತಾಳಿ ಕಟ್ಟಲು ಒಪ್ಕೊಳ್ತೇನೆ.
ಸಂತೋಷ.
ಆದ್ರೆ ನನ್ನದೊಂದು ಕಂಡೀಷನ್.
ಆದ್ರೆ ಆಯ್ತು, ನಿಮ್ಗೆ ಯಾವುದೇ ಕಂಡೀಷನ್ ಇದ್ರೆ ನಾನು ಒಪ್ಕೋತೀನಿ. ಯಾವ್ದಂತ ಹೇಳಿ ನಿಮ್ಮ ಕಂಡೀಷನ್ ಅನ್ನ.
ಏನಿಲ್ಲ, ನಿನ್ನ ಹೆಸರಿನಲ್ಲಿದ್ದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ನಿನ್ನ ಸರ್ವ ಆಸ್ತಿಯನ್ನ ನನ್ನ ಹೆಸರಿಗೆ ಬರೆದು ಕೊಟ್ರೆ ಮಾತ್ರ ಈ ಕಾರ್ಯ ನೆರವೇರಬಹುದು ಏನೋ.
ಸಂತೋಷ. ನನಗೆ ಸಂಬಂಧಪಟ್ಟ ಆಸ್ತಿ ಅಲ್ಲ ನನ್ನ ಮಗಳಿಗೆ ಸೇರಿದ್ದು ಅಂದ ಮೇಲೆ ನೀವು ನನ್ನ ಮಗಳಿಗೆ ಗಂಡನಾದ್ರೆ ಅದಕ್ಕೆಲ್ಲ ನೀವೇ ಹೊಣೆ ಅಲ್ವಾ? ಸಂತೋಷವಾಗಿ.
ಅಪ್ಪ, ಏನಪ್ಪ ನೀವು ಆಡೋ ಮಾತು? ಎಲ್ಲ ಆಸ್ತಿಯನ್ನ ಇವರಿಗೆ ದಾರಿ ಅಂದ್ರೆ ನಿನ್ನ ಜೀವನಕ್ಕೆ ಆಧಾರವೇನು? ಅಪ್ಪ, ನಿನ್ನ ಮಗಳ ಭವಿಷ್ಯಕ್ಕಾಗಿ ನಿನ್ನ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧನಾದೆಯಲ್ಲ, ನಿನ್ನಂತ ಸ್ಥಿತಿಗೆ ತನ್ನ ಪಾಪಿ ಅಪ್ಪ ನಾನು. ನಾನು ಪಾಪಿ.
ಮಗ, ಕಣ್ಣೀರು ಹಾಕೋ ಸಂದರ್ಭ ಅಲ್ಲವ ಇದು. ಮಗ, ಹುಟ್ಟುವಾಗ ತಾಯಿನ ಕಳ್ಕೊಂಡು ತಪ್ಪಲಿ ಆದೆ ನೀನು. ನಿನ್ನ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡೀನಿ. ಈಗ ಮನೆ ಹತ್ತಿರ ಬೆಳೆದವನಿಗೆ ಕೊಳ್ಳಿಗೆ ತಾಳಿ ಕಟ್ಟುವ ಸಂದರ್ಭ ಬಂದಾಗ ನನ್ನ ಆಸ್ತಿ ಅಷ್ಟೇ ಅಲ್ಲ, ನನ್ನ ಪ್ರಾಣ ಕೊಡಕ್ಕೂ ಸಿದ್ಧ ಇದ್ದೀನಿ. ನೋಡು, ನಿನ್ನ ಕೊಳ್ಳಿಗೆ ತಾಳಿ ಬೀಳ್ತೈತಿ ಅಂದ್ರೆ ಆ ಸಂತೋಷಕ್ಕಿಂತ ಬೇರೆ ಸಂತೋಷ ಏನೈತಿ ನೋಡಿ.
ಇದೇನು ಲಕ್ಷ್ಮಣರಾಯರೇ, ವಿದ್ಯೆ ಕಲಿದೇ ಇರುವ ದಡ್ಡರ ತರ ಮಾತನಾಡ್ತಿದ್ದೀರಲ್ಲ. ಬರೀ ಬಾಯಿ ಮಾತಿನಲ್ಲಿ ಹೇಳಿದರೆ ಸಾಲದು,
ಮತ್ತೆ
ನನ್ನ ಸರ್ವ ಆಸ್ತಿಗೆ ನೀನೇ ಸರ್ವಾಧಿಕಾರಿ ಅಂತ ಈ ಸ್ಟಾಂಪ್ ಪೇಪರ್ ಮೇಲೆ ಬರೆದು ಸಹಿ ಹಾಕಿಕೊಡು. ಅಂದಾಗ ಮಾತ್ರ ಮುಂದಿನ ಕಾರ್ಯ ನೆರವೇರಬಹುದು.
ಅಲ್ರಿ, ನನ್ನ ಮಾತು ಕೊಟ್ಟಿನಿ ಅಂದ ಮೇಲೆ ನನ್ನ ಮಗಳ ಹೆಸರಿಲ್ಲ ಆಸ್ತಿ ನಿಮಗೆ ಬರ್ತೈತಲ್ಲ. ಆಯ್ತು, ಬರ್ದು ಕೊಡ್ತೀನಿ ಕೊಡಿ. ತಗೊಳ್ಳಿ ಪ್ರತಾಪ್, ಸರಿಯಾಗಿದ್ದಲ್ಲ ಒಂದ್ಸಾರಿ ಓದ್ ನೋಡಿ.
ಖಂಡಿತವಾಗಿ ಓದ್ತೀನಿ. ವೆರಿ ಗುಡ್ ಲಕ್ಷ್ಮಣ್ ರಾಯರೇ, ಎಲ್ಲ ವಿಷಯ ಕರೆಕ್ಟ್ ಆಗಿದೆ. ಈಗ ಮುಂದಿನ ಕಾರ್ಯ ನೆರವೇರಬಹುದು.
ಹಾಗಾದ್ರೆ ಈ ತಾಳಿನ ನನ್ನ ಮಗಳ ಕೊಳ್ಳೆ ಕಟ್ಟಿ ನನ್ನ ಮಗಳಿಗೆ ಸೌಭಾಗ್ಯ ಸ್ಥಾನ ಕೊಡಿ.
ಪದ್ಮ, ಈ ತಾಳಿಯನ್ನ ನಿನ್ನ ಕೊರಳಿಗೆ ಕಟ್ಟುವ ಮುನ್ನವೇ ಹೇಳು, ಈ ಕಾರ್ಯಕ್ಕೆ ನಿನ್ನ ಮನಸ್ಸು ಸಂಪೂರ್ಣ ಒಪ್ಪಿಗೆಯೋ ಅಥವಾ ಇಲ್ಲವೋ ಎಂದು.
ನನಗೆ ಮಾಂಗಲ್ಯ ಭಾಗ್ಯ ಸಿಗುತ್ತೆ ಅಂದ್ರೆ ನಾನು ಆ ಕಾರ್ಯವನ್ನು ತಿರಸ್ಕಾರ ಮಾಡುವೆನೆ? ಇಲ್ಲ, ನನ್ನ ಮನಸ್ಸಾಕ್ಷಿಯಾಗೂ ನಾನು ಈ ಮದುವೆಗೆ ಒಪ್ಕೊಂಡಿದ್ದೀನಿ, ಒಪ್ಕೊಂಡಿದ್ದೀನಿ.
ಸರಿ, ಹಾಗಾದ್ರೆ ಬಾಯಿಗೆ ನೋಡು, ನಮ್ಮಿಬ್ಬರ ಮದುವೆಗೆ ಹಂದರವಂತೂ ಹಾಕ್ಲಿಲ್ಲ, ಪುರೋಹಿತರು ಮಂತ್ರಗಳನ್ನ ಪಠಿಸಲಿಲ್ಲ, ಗುರು ಹಿರಿಯರೂ ಇಲ್ಲ, ದೇವಸ್ಥಾನವೂ ಇಲ್ಲ. ನಮ್ಮದೇ ಆದ ಆತ್ಮಸಾಕ್ಷಿಗೆ ಇಂದಿನಿಂದ ನಾವಿಬ್ಬರು ಸತಿಪತಿಗಳು.
ತಾಯಿ ಹಡೆದೋಗ ನಿಲ್ಲಿಸಿದಿ ಜೀವ ಜೀವ.
ಅಪ್ಪ, ಅಪ್ಪ, ಈಗಲಾದ್ರೂ ನಿನ್ನ ಆಸೆ ತೀರ್ತೇನಪ್ಪ. ಅಪ್ಪ, ನನಗೆ ಮಾಂಗಲ್ಯ ಭಾಗ್ಯ ಸಿಕ್ತು. ನಾನ್ ಮುತ್ತೈದೆ ಅಪ್ಪಾಜಿ, ನಾನ್ ಮುತ್ತೈದೆ ಅಪ್ಪಾಜಿ, ನಾನ್ ಮುತ್ತೈದೆ.
ಸಂತೋಷ ಅಥವಾ ಈಗ ನಿಮ್ಮಪ್ಪನಿಗೆ ಸಂತೋಷ ಆಯ್ತು. ಅದೇ ಅಂದ್ರೆ ನನ್ನ ಮಗಳು ಏನು ಅರಿಯದ ಮುಕ್ತ ಹೆಣ್ಣು ಮಗಳು. ಅವಳೇನಾದ್ರೂ ತಪ್ಪು ಮಾಡಿದ್ರೆ, ಏನಾದ್ರೂ ಅಂದ್ರೆ ಕೋಪ ಮಾಡ್ಕೊಳ್ದೆ ಅವಳ ಮುನ್ನಡೆಸ್ಕೊಂಡು ಹೋಗಿ. ನಿಮ್ ಕೈ ಮುಗಿದು ಬರ್ಕೋತೀನಿ.
ಲಕ್ಷ್ಮಣರಾಯರೇ, ನೀವೇನು ಚಿಂತಿಸುವ ಅವಶ್ಯಕತೆ ಇಲ್ಲ. ನೀವು ಎಷ್ಟು ನಿಮ್ಮ ಮಗಳನ್ನ ಪ್ರೀತಿ ವಿಶ್ವಾಸದಿಂದ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ್ದೀರೋ, ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನಾನು ಅವಳನ್ನ ಸಾಯುವ ತನಕ ಹೂವಿನ ತರ ನೋಡಿಕೊಳ್ಳುತ್ತೇನೆ. ಆಯ್ತೆ?
ಯಾಕೋ ಎದೆ ಚುಚ್ತಾ ಇದೆ ನೋಡಿ. ಈ ನನ್ನ ಆಸ್ತಿ ಎಲ್ಲ ನಿಮ್ಮ ಹೆಸರಿಗೆ ಬರ್ಕೊಟ್ಟಿದ್ದೀನಿ. ನನ್ನ ಎಲ್ಲಿ ಕರ್ಕೊಂಡು ಹೋಗ್ಬೇಡ. ನಿಮ್ಮವ್ವ ತುಂಬಾ ಸಂತೋಷ ಆಗ್ಯಾಳ. ಅದಕ್ಕೆ.
ಅಪ್ಪ, ಕೊನೆಗೂ ನನ್ನನ್ನ, ಕೊನೆಗೂ ಈ ನಿನ್ನ ಮಗಳನ್ನ ಅನಾಥಗಳಾಗಿ ಮಾಡಿದ ಹೊರಟೋದೇನಪ್ಪ? ಅಪ್ಪ, ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ಕಣ್ತೆರೆದು ನೋಡು ನಿನ್ನ ದುರ್ದೈವಿ ಮಗಳ ಬಾಳನ್ನ. ಅಪ್ಪ, ಅಪ್ಪ ಮಾತಾಡು, ಅಪ್ಪ ಮಾತಾಡು.
ಮೇಲು ಕೀಳು ನೋಡೋದಿಲ್ಲ ಕಷ್ಟ ನಷ್ಟವೋ, ಬಾಳು ಎಂದು ಬೇವು ಬೆಲ್ಲ ಎಲ್ಲಿ ಸ್ಪಷ್ಟವೋ. ಯಾರಾದರೇನು ವಿಧಿಯ ಕಂಡು ಬಿಡದ ಯಾರನು, ಏನಿದ್ದರೇನು ಎಲ್ಲ ಮಣ್ಣು ನುಂಗುತ್ತಾವನು. ಇದ್ದೋರ ಗುಡಿಯೊಳಗೆ ಇರದೋರ ಆಟೆಗೆ ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ, ಭೂಮಿ ಮ್ಯಾಲೆ ಭಿಕ್ಷೆ ಎತ್ತುತ್ತಾರೋ, ಎತ್ತುತ್ತಾರೋ ಎಲ್ಲ ಎತ್ತುತ್ತಾರೋ.
ಪದ್ಮ, ಈ ಭೂಮಿ ಮೇಲೆ ಯಾರ ಜನನಕ್ಕೆ ಯಾರ ಸಾವು ಕಾರಣವಲ್ಲ, ಯಾರ ಸಾವಿಗೆ ಯಾರ ಜನನವೂ ಕಾರಣವಲ್ಲ. ಇಲ್ಲಿ ಹುಟ್ಟು ಅವರು ಹುಟ್ಟುತ್ತಾರೆ, ಸಾಯೋರು ಸಾಯುತ್ತಲೇ ಇರುತ್ತಾರೆ. ಈ ಹುಟ್ಟು ಸಾಯುವವರ ಮಧ್ಯ ಸಂಬಂಧ ಕಟ್ಟಲು ನಾವ್ಯಾರು ಪದ್ಮ? ಇಲ್ಲಿ ಎಲ್ರು ಅವರವರ ಯೋಗ, ಅವರವರ ಭೋಗ, ಅವರವರ ಬೆನ್ನಿಗೆ ಕಟ್ಕೊಂಡು ಈ ಭೂಮಿಗೆ ಬಂದಿರುವರು ನಾವೆಲ್ಲ. ಬರೀ ಹುಚ್ಚು ಭ್ರಮೆಯಲ್ಲಿ ಕಾಲ ಕಳೆಯುವುದೇ ಈ ಮಾನವರ ಮೂರ್ಖತನ ಪದ್ಮ, ಈ ಮಾನವರ ಮೂರ್ಖತನ. ನಡಿ ಪದ್ಮ, ನಿನ್ ತಂದೆಯ ಶವ ಸಂಸ್ಕಾರ ಮಾಡೋಣ, ನಡಿ ನಡಿ ಪದ್ಮ.
ಲೋಕದಲ್ಲಿ ಎಲ್ಲ ನೋಡು ಹಸಿವು ತುಂಬಿದೆ, ಕೈಯ ಚಾಚಿ ಕೇಳೋದೆಲ್ಲ ರೂಢಿಯಾಗಿದೆ. ಯಾರ.